ನಮಸ್ಕಾರ ಪ್ರೇಕ್ಷಕರೇ, Bcsuddi news portal Chitradurga ಅರ್ಪಿಸುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಭಾಗ ಎರಡು ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಆತ್ಮೀಯ ಸ್ವಾಗತ. ಆತ್ಮೀಯ ಪ್ರೇಕ್ಷಕರೇ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ನಾಣ್ಣುಡಿಯನ್ನು ಕೇಳಿದ್ದೀರಿ. ಹೆಣ್ಣು ಸಮಾಜದ ಕಣ್ಣಾಗಿ ಬದುಕಿನ ಹಲವು ಹೊತ್ತು ಸಂಘಟನೆಗಳಲ್ಲಿ ಹಂತಗಳಲ್ಲಿ ತನ್ನದೇ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾ ತನ್ನ ಇರುವಿಕೆಯ ಜೊತೆ ಜೊತೆಗೆ ತನ್ನ ನಂಬಿದವರ ಬದುಕಿಗಾಗಿ ಶ್ರಮಿಸುವ ಹೆಣ್ಣಿಗೆ ನಮ್ಮಲ್ಲಿ ವಿಶೇಷವಾದ ಮಾನ್ಯತೆ ಇದೆ. ಅಂತಹುದೇ ಒಂದು ಕಾರ್ಯಕ್ರಮದಲ್ಲಿ ಅನೇಕ ರೀತಿಯವರನ್ನು ನಾವು ಪರಿಚಯ ಮಾಡಿದ್ದೇವೆ. ಇದೀಗ book of record, Kannada book of record ಎನ್ನುವಂಥದ್ರಲ್ಲಿ ಕವನವನ್ನು ಪ್ರಕಟಿಸಿ ಶಿಲ್ಪಗಾನ ಎನ್ನುವ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮ ಕಂಠಸರಿಯಿಂದ ಹಾಡುಗಳನ್ನು ಹಾಡಿ ಪ್ರೇಕ್ಷಕರನ್ನು ರಂಜಿಸಿರುವಂಥ ಹಿರಿಯರ ಆತ್ಮೀಯ ಸಹೋದರಿ ಶಿಲ್ಪಾ ಜಗದೀಶ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ತೆ ಸರ್.
ಶಿಲ್ಪಾ ಜಗದೀಶ್ ರವರು ಸದಾಕಾಲ ಹಸನ್ಮುಖಿಯಾಗಿರುವಂಥವರು, ತಾವು ಬೆಳೆದು ಬಂದ ಹಾದಿಯ ಹಿನ್ನೋಟಗಳನ್ನು ಗಮನಿಸುತ್ತಾ ಬೆಳೆದವರು, ಜೊತೆಗೆ ವೃತ್ತಿಯಿಂದ ಹಿಂದಿ ಶಿಕ್ಷಕಿಯಾಗಿ ಈ ಈ ಹಂತಕ್ಕೆ ಬೆಳೆದ ನೀವುಗಳು ನಿಮ್ಮ ಬಾಲ್ಯದ ಕೆಲವು ಕ್ಷಣಗಳನ್ನು ತಿರುವಿ ನೋಡುವುದಾದರೆ ನಿಮ್ಮ ಬಾಲ್ಯ ಹೇಗಿತ್ತು ಮೇಡಮ್?
ಬಾಲ್ಯ ತುಂಬಾನೇ ಚೆನ್ನಾಗಿತ್ತು ಸರ್. ನಮ್ಮದು ರೈತಾಪಿ ಕುಟುಂಬ ಆಗಿತ್ತು. ಅಪ್ಪಾಜಿ ರೈತರಾಗಿದ್ರು, ಅಮ್ಮ ಗೃಹಿಣಿ ಆಗಿದ್ರು.
ಹ್ಞೂ
ನಮ್ದೊಂಥರ ಹೇಳಬೇಕು ಅಂತಂದ್ರೆ ಶ್ರೀಮಂತಿಕೆ ಬಡತನ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಯಾಕೆ ಅಂತಂದ್ರೆ ಬಡತನ ಬ ರೈತಾಪಿ ವರ್ಗದಲ್ಲಿ ಆ ಟೈಮಲ್ಲಿ ಬಡತನ ಇದ್ರೂ ಸಹ ಅದನ್ನ ತೋರ್ಗೊಡ್ಲೇ ಇಲ್ಲ ನಮ್ಮ ತಂದೆ ತಾಯಿ.
ಹ್ಞೂ
ಯಾಕೆಂದ್ರೆ ಆ ಆವಾಗಿನ ದಿನಗಳಲ್ಲಿ ಆ ಈ ಕ ಈ ಬಗ್ಗೆ ನನಗೇನು ಯಾವುದೇ ಅರಿವಿಲ್ಲದೆ ಇರೋಂಥ ಟೈಮಲ್ಲಿ ನನಗೆ ಒಂದು ಎಂಜಾಯ್ಮೆಂಟ್ ಅಂತ ಇದ್ದಿದ್ದ ಹಳ್ಳಿ ಮನೆಗಳಲ್ಲಿ ನೋಡ್ತಿದ್ರಿ ಸರ್. ಅವಾಗೆಲ್ಲ ಏನಿತ್ತು, ಇವಾಗ ತರ ಟಿವಿ ಇರ್ತಿರ್ಲಿಲ್ಲ, ಏನಿರ್ತಿಲ್ಲ. ಸಂಜೆ ಹೊತ್ತಿಗೆಲ್ಲ ಕೂಡ್ಕೊಂಡು ಮಾತಾಡೋದು, ದಿನ ಸಮಯನ ಕಳೆಯೋದು ಒಂಥರ ಅನುಭವಕ್ಕೆ ಬರ್ತಾ ಹೋಯ್ತು.
ಹ್ಞೂ
ಎಷ್ಟು ಚೆನ್ನಾಗಿ ಆ ವಾತಾವರಣ ಬರ್ತಾ ಬರ್ತಾ ಈಗ ಕಂಡು ಬರ್ತಾ ಇಲ್ಲ. ಆ ಇವನ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ, ಆ ಟೈಮಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ. ಅದ್ ಬರ್ತಾ ಬರ್ತಾ ಅಮ್ಮ ಹಾಡೋದು, ಆ ಅಮ್ಮಂಗೆ ಒಂದ್ ಸ್ವಲ್ಪ ಹಾಡೋದು, ಭಜನೆಗಳನ್ನ ಇದ್ ಮಾಡೋದಿದ್ರೆ ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ತಾತ ತಾತ ನಂಜುಂಡಯ್ಯನವರು ಅಂತ.
ಓಕೆ.
ಅವರು ಸಣ್ಣ ಹಳ್ಳಿ ಸರ್, ಒಂಬತ್ತೇ ಮನೆ ಇದ್ದಿದ್ದಲ್ಲಿ ಅವಾಗ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿಲಿ ನಮ್ಮ ತಾತನೇ ಪೂಜೆ, ದೇವಸ್ಥಾನ ಪೂಜೆ ಮಾಡೋದು ಇದ್ ಮಾಡ್ತಾ ಇದ್ರಲ್ಲ ಅವರು. ನಾವು ಹಾಡೋದ್ ನೋಡಿ ನಾನು ನನ್ನ ತಂಗಿ ಅವಳಿ ಜವಳಿ ಸರ್.
ಹ್ಞೂ
ಆ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗೋರು. ದೇವಸ್ಥಾನ ಹತ್ರ ಕುತ್ಕೊಂಡು ಬರ್ರವ್ವ ಪದ ಹೇಳ್ರಿ ಅಂತ ಹೇಳೋರು. ಅವ್ರಿಗೆ ನಮಗೆ ಅವಾಗ ಯಾವ ಬರ್ತಾ ಇದ್ದಿದ್ರು ನಮ್ ತಾತನೇ ನಮಗೆ ಒಂದು ದಳದ ಕಮಲದಲ್ಲಿ ಅಂದವಾದ ಲಿಂಗವೇ ದೇವ್ರ ಸ್ತೋತ್ರಗಳು ಏನಿತ್ತು, ಭಜನೆಗಳು, ಆಮೇಲೆ ಚೆನ್ನಪ್ಪ ಚೆನ್ನೇಗೌಡ ಜಾನಪದ ಗೀತೆಗಳನ್ನ ಅವರೇ ಹೇಳ್ಕೊಡ್ತಿದ್ರು.
ಭಜನೆ ಭಜನೆ ಗೀತೆಗಳಲ್ಲಿ ಹ್ಮ್
ಅದ್ ಹಾಡಿ ಹಾಡಿ ಹೇಗಾಯ್ತು ಅಂತ ಹೇಳಿದ್ರೆ ಅದೊಂಥರ ನಮ್ಗೆ ಹಾಡು ಒಂಥರ ಬರ್ತಾ ಬರ್ತಾ ಅದು ತುಂಬಾ ಮನ್ಸಿಗೆ ಇಷ್ಟ ಆಗಿ ತಗೊಂಡಂತದ್ ನಮಗೆ ಯಾವಾಗ ನಾವು ಹಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗ್ತಿರ್ಲಿಲ್ಲ ಸರ್. ಅದೊಂಥರ ಅದರ ಬಂದ್ಬಿಡ್ತು.
ಗುನುಗ್ತಾ ಇದ್ರಿ ಅವಾಗ.
ಆ
ಹೀಗೆ ನಿಮ್ಮ ಬಾಲ್ಯದಲ್ಲಿ ಆ ಅಜ್ಜನ ಮತ್ತು ತಾಯಿಯ ಪೋಷಣೆಯಲ್ಲಿ ಬೆಳೀತಾ ಬೆಳೀತಾ ಮುಂದೆ ನಡೆದ್ರಿ.
ಹೌದು ಸರ್,
ವಿದ್ಯಾಭ್ಯಾಸದ ಒಂದು ಹಂತವನ್ನ ಬಿ ಎ ಬಿ ಎಡ್ ಅವರಿಗೆ ತಲುಪಿದ್ರಿ. ಆದ್ರೆ ನೀವು ಆಯ್ಕೆ ಮಾಡ್ಕೊಂಡಿದ್ದು ಮಾತ್ರ ಹಿಂದಿ ಶಿಕ್ಷಕಿಯಾಗಿ.
ಹೌದು ಸರ್.
ಯಾಕೆ ಆ ಭಾಷೆ ಮೇಲೆ? ಅಥವಾ ನೀವು ವೃತ್ತಿಯಿಂದ ಹಿಂದಿ ಶಿಕ್ಷಕಿ ಆಗ್ಬೇಕು ಅಂತ ಬಯಸಿದ್ದ?
ಹಿಂದಿ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಹಿಂದಿ ಯಾಕೆ ನನ್ಗೆ ತುಂಬಾ ಇಷ್ಟ ಆದ ಇದಾಯ್ತು ಅಂತ ಹೇಳಿದ್ರೆ, ನಾವು ಐದು ಆರನೇ ಕ್ಲಾಸ್ ತನಕ ಓದ್ಬೇಕಾದ್ರೆ ನಮಗೆ ಹಿಂದಿ ಒಂದಕ್ಷರನೂ ಗೊತ್ತಿಲ್ಲ. ಯಾಕೆಂದ್ರೆ ಆ ಟೀಚರ್ಸ್ ಇರ್ಲಿಲ್ಲ ಸರ್ ಅಲ್ಲಿ ಸ್ಕೂಲಲ್ಲಿ, ಸಬ್ಜೆಕ್ಟು ಇರ್ಲಿಲ್ಲ ಸರ್.
ಇರ್ಲಿಲ್ಲ, ಸಬ್ಜೆಕ್ಟು ಇರ್ಲಿಲ್ಲ. ಹ್ಮ್
ನಾವ್ ಯಾವಾಗ ನಾನು ಸೆವೆಂತ್ಗೆ ಅಂತ ಬಂದು ಏಯ್ತಿಗೆ ಕಾಲಿಟ್ವಿ, ಆ ಫಸ್ಟ್ ಡೇ ನಂಗೆ ಇನ್ನೂ ನೆನಪಿದೆ ಸರ್. ಅಲ್ಲಿ ಒಳಗೆ ಹೋದಾಗ ಏನೋ ಒಂಥರ ನಾಚಿಕೆ, ಎಲ್ಲ ಹೊಸಬ್ರು ಹೊಸ ಇದು.
ಹ್ಮ್
ಒಬ್ರು ಸರ್ ಬರ್ತಾರೆ, ಅವರ ಎನ್ ನಾಗರಾಜ್ ಅಂತ, ಬಿ ನಾಗರಾಜ್ ಅಂತ ನಮ್ ಸರ್ ಹೆಸರು.
ನಾಗರಾಜ್.
ಅವ್ರದ್ದೇ ಫಸ್ಟ್ ಪೀರಿಯಡ್ ಇತ್ತು.
ಹ್ಮ್ ಹ್ಮ್
ಅವ್ರೇನೋ ಹೇಳ್ಕೊಡ್ತಾ ಇದಾರೆ, ಅಕ್ಷರಗಳನ್ನೆಲ್ಲ ಬೋರ್ಡ್ ಮೇಲೆ ಆ ಈ ಬರೀತಾ ಇದಾರೆ, ನಮಗದು ಗೊತ್ತಾಗ್ತಾನೆ ಇದೇನು ತ್ರೀ ಬರ್ದ್ಬಿಟ್ಟು ಹಿಂಗಾಗ್ತಿದಾರೆ. ಅಲ್ಲೇ ತನಕ ನಾವು ಹಿಂದಿ ಅಕ್ಷರಗಳು ನೋಡೇ ಇರ್ಲಿಲ್ಲ ಸರ್.
ಗೊತ್ತಿರಲಿಲ್ಲ. ಓಕೆ.
ಯಾಕೆ ಅಂತಂದ್ರೆ ನಮಗೆ ಬೇರೆ ಬುಕ್ಸ್ಗಳು ಸಿಗ್ತಾ ಇರ್ಲಿಲ್ಲ, ಅಕ್ಷರಗಳು ಗೊತ್ತಿರ್ಲಿಲ್ಲ. ಏಳನೇ ಕ್ಲಾಸಲ್ಲಿ ನಮಗೆ ಹಿಂದಿ ಕಲ್ಸಕ್ ಅವತ್ತು ನಿಮಗೆ ಬರಲ್ಲ ತಾನೆ, ನಾನ್ ಹೇಳ್ಕೊಡ್ತೀನಿ ಅಕ್ಷರಗಳಂದ್ರೆ ಹೀಗಿರುತ್ತೆ ಅಂತ ಕೈ ಹಿಡಿದು ಹೇಗೆ ನಮಗೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಹೆಂಗ್ ಕೈ ಹಿಡಿದು ಬರ್ಸ್ತಾರ ಆ ರೀತಿ ಬರ್ಸಿ ಇದ್ ಮಾಡಿದ್ರು. ಆ ಸರಿನ ಒಂದು ನಡವಳಿಕೆ ಇರ್ಬೋದು, ಅವರ ಒಂದು ಸ್ಟೈಲ್, ಟೀಚರ್ಸ್ ಸ್ಟೈಲ್ ಅಂತ ಹೇಳ್ತಾರಲ್ಲ, ಅವರು ಅವರ ಸ್ಕಿಲ್ಗಳು ನಮಗೆ ಮನ್ಸಿಗೆ ತುಂಬಾ ಹಿಡಿಸ್ತಾ ಇತ್ತು.
ಬೋಧನಾ ಸ್ಕಿಲ್.
ಯಾವ್ದೇ ಒಂದು ಸಬ್ಜೆಕ್ಟ್ ಆಗ್ಲಿ ಮಕ್ಳಿಗೆ ಸಬ್ಜೆಕ್ಟ್ ಇಷ್ಟ ಆದ್ರೆ ಟೀಚರ್ ತುಂಬಾ ಇಷ್ಟ ಆಗ್ಬಿಡ್ತಾರೆ, ಇಲ್ಲ ಟೀಚರ್ ಇಷ್ಟ ಆದ್ರೆ ಆ ಸಬ್ಜೆಕ್ಟ್ ತುಂಬಾ ಇಷ್ಟ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಇಷ್ಟ.
ಆ ಶಿಕ್ಷಕರು ನಮ್ ಜೀವನನ ಆ ಮಟ್ಟಕ್ಕೆ ತಿದ್ದಿದ್ರಿಂದ ಅವರ ಭಾಷೆ ನಂಗೆ ತುಂಬಾ ಮನ್ಸಿಗೆ ಕೂತ್ಬಿಡ್ತು ಸರ್.
ನೀವು ಆಯ್ಕೆ
ಹಿಂದಿ ಅಂದ್ರೆ ಎಷ್ಟು ಬೇಗ ಕಲ್ತು ಬಿಟ್ವಿ ಅಂತಂದ್ರೆ, ತುಂಬಾ ಬೇಗ ಅಂದ್ರೆ ಹಿಂದಿ ತುಂಬಾ ಬೇಗ ಕಲ್ತು ಬಿಟ್ಟೆ.
ಹ್ಮ್
ಅದೊಂಥರ ಮನ್ಸಿಗೆ ಬಹಳ ಅಚ್ಚುಳಿದು ಬಿಡ್ತು ಸರ್ ಅದು.
ಅಲ್ಲ, ಭಾಷೆಗಳನ್ನ ಕಲ್ತಷ್ಟು ನಮ್ಮ ಜ್ಞಾನದ ಪರಿಧಿ ಹೆಚ್ಚಾಗುತ್ತಾ ಹೋಗುತ್ತೆ.
ಹೌದು ಸರ್, ಹೌದು ಹೌದು
ಈಗ ಹಿಂದಿಯಲ್ಲಿರುವಂತ ಸಾಹಿತ್ಯದ ಕೆಲವು ತುಣುಕುಗಳನ್ನು ನಾವು ಕನ್ನಡಕ್ಕೆ ಅನುವಾದಿಸಿ ಒಳ್ಳೆಯದನ್ನು ಕೊಡೋದಕ್ಕೆ ಸಾಧ್ಯತೆನೂ ಇದೆ.
ಹೌದು ಸರ್. ಆಮೇಲೆ ಅದೇ ಸರ್, ಹಿಂದಿ ಗೊತ್ತಾದ್ಮೇಲೆ ಸೂರದಾಸರ ಪದಗಳು ಇವನ್ನೆಲ್ಲ ಓದಿದಾಗ ಎಷ್ಟೊಂದು ಮೌಲ್ಯಯುತ ಇದೆ ಅಂತ ಹೇಳಿದಾಗ ಹಿಂದಿ ಆ ರೀತಿ ನಂಗೆ ಮನ್ಸಿಗೆ ಬಂದಿದ್ದು.
ಹ್ಮ್ ಮೌಲ್ಯಯುತವಾದಂತ. ಹಾಗೆ ಒಂದು ಯಜ್ಞವಲ್ಕ ಶಾಲೆಯಲ್ಲಿ ಟೀಚರ್ ಆಗಿ ಸೇರ್ಕೊಳ್ತೀರಿ.
ಮೊದಲಿಗೆ ಸಿಕ್ಕಾಗ ಸರ್, ಅದೇ ಸರ್, ನಾನು ಮೂಲತಃ ಶಿಕ್ಷಕಿ ಆಗ್ಬೇಕು ಅಂತ ಮದ್ವೆ ಮುಂಚೆನೂ ನಾನು ಟೀಚಿಂಗ್ ಮಾಡಿದೆ ಕನ್ನಡ.
ಹ್ಮ್
ಅದು ಇಲ್ಲಿ ನನಗೆ ವೇಕೆನ್ಸಿ ಇದ್ದಿದ್ದು ಹಿಂದಿಗೆ ಸರ್.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಹೋದಾಗ ಅಲ್ಲಿ ಅದನ್ನ ಥರ್ಡ್ ಲ್ಯಾಂಗ್ವೇಜ್ ಅಂತ ನೋಡ್ತಾ ಇದ್ರು.
ಹ್ಮ್ ಹ್ಮ್
ಕೆಲವೊಂದ್ ಕಡೆ ಆ, ಬೇರೆ ಸ್ಕೂಲ್ಗಳಲ್ಲಿ ನಾನು ಶಿಕ್ ಆಸ್ ಎ ಪೇರೆಂಟ್ ಆಗಿ ಹೋದಾಗ ಏ ಹಿಂದಿ ಆ ಅದನ್ನು ಅಲ್ಲಗಳಿತ ಇದು ರಾಷ್ಟ್ರ ಭಾಷೆ ಆದ್ರೂ ಯಾಕೆ ಇದನ್ನ ಹಿಂಗೆ ತಗೊಳ್ತಾರೆ ಅನ್ನೋದೊಂದಿತ್ತು.
ಅಂತ ಹ್ಮ್
ಯಾವಾಗ ನನಗೆ ಹಿಂದಿ ಶಿಕ್ಷಕಿಯಾಗಿ ಅವಕಾಶ ಸಿಕ್ತು, ಸರಿ ನಾನು ಮಾಡ್ತೇನೆ ಅಂತ ಹೇಳಿದ್ ಮಾಡಿದಾಗ ನಂಗೆ ಅವಕಾಶ ಕೊಟ್ರು ಪ್ರಭು ಸರ್ ಅಂತ, ಯಜ್ಞವಲ್ಕ ಶಾಲೆ ಪ್ರಿನ್ಸಿಪಲ್.
ಹ್ಮ್ ಹ್ಮ್
ಅಲ್ಲಿಂದ ನಂದು ಹಿಂದಿ ಜರ್ನಿ ಸ್ಟಾರ್ಟ್ ಆಯ್ತು ಸರ್. ತುಂಬಾ ಚೆನ್ನಾಗಿ ಮಾಡ್ತೀರಿ, ನೀವೇ ಹಿಂದಿ ಮುಂದುವರ್ಸ್ಕೊಂಡು ಹೋಗಿ ಅಂತ. ಮಕ್ಳಿಗೆ ಯಾವಾಗ ಥರ್ಡ್ ಲ್ಯಾಂಗ್ವೇಜ್ ಅನ್ನೋ ಒಂದು ನಾವೇ ತುಂಬಿಡ್ತೀವಿ, ಅವಾಗ ಅವ್ರು ಅದನ್ನ ಹಿಂದೆ ತಗೊಳಲ್ಲ ಸರ್.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪೂರ್ತಿ ಅರ್ಥನ ನೀಟಾಗಿ ನಮ್ಮದೇ ಆದ ಶೈಲಿ ಅವರಿಗೆ ತಲೆಗೆ ಹೋಗೋದು ಮುಖ್ಯ ಸರ್. ನಾವು ಪಾಠ ಹೇಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು.
ಅವರಿಗೆ ಅದು ಅರ್ಥ ಆಗೋ ಒಂದು ಪ್ರಯತ್ನ, ಅರ್ಥ ಮಾಡ್ಸೋ ಪ್ರಯತ್ನ ಪಟ್ಟಿದ್ದೀನಿ ಸರ್ ನಾನು.
ಒಂದು ಕಡೆ ನಿಮ್ಮದು ಶೈಕ್ಷಣಿಕ ಪಯಣ, ಮತ್ತೊಂದು ಕಡೆ ಸಾಂಸಾರಿಕ ಪಯಣ.
ಸರಿ ಸರ್. ಸರ್
ನಿಮ್ಮ ವೈವಾಹಿಕ ಬದುಕಿನಲ್ಲಿ ಜಗದೀಶ್ ಅವರ ಎಂಟ್ರಿ ಆಗುತ್ತೆ.
ಹೌದು ಸರ್.
ವೃತ್ತಿಯಿಂದ ಎರಡು ವಿಭಿನ್ನ ಪಯಣಗಳು ನಿಮ್ಮದು.
ಹೌದು ಸರ್.
ನಿಮ್ಮದು ಶಿಕ್ಷಕ ವೃತ್ತಿ, ಅವ್ರದ್ದು ಕಾಂಟ್ರಾಕ್ಟ್ ವೃತ್ತಿ.
ಹೌದು ಸರ್.
ಈ ಎರಡು ವೃತ್ತಿಗಳ ಸಮ್ಮಿಲನದಲ್ಲಿ ಸಾಂಸಾರಿಕ ಬದುಕು ಹೇಗೆ ಸಾಗ್ತಾ ಇದೆ?
ತುಂಬಾ ಚೆನ್ನಾಗಿದೆ ಸರ್. ಅವರು ನನ್ನ ನಾನು ಬರಹಕ್ಕೆ ಶಾಯಿಯ ರೂಪದಲ್ಲಿ ಅವ್ರು ಇದ್ದಾರೆ ಅಂತ ಹೇಳಕ್ ನಾನು ತುಂಬಾ ಹೆಮ್ಮೆ ಪಡ್ತೀನಿ ಸರ್.
ಹ್ಮ್
ಯಾಕೆ ಅಂತಂದ್ರೆ ಅವರ ಒಂದು ಸಪೋರ್ಟ್ ಇಲ್ಲದೆ ನಾನು ಏನು ಮಾಡಕ್ ಆಗ್ತಿರ್ಲಿಲ್ಲ.
ಅಲ್ಲ, ಕೆಲವೊಂದ್ ಕಡೆ ಅಯ್ಯೋ ಇರೋದೇ ಸಾಕು, ಮನೆ ಒಂದಷ್ಟು ಸ್ಕೂಲಾಗ ಒಂದಿಷ್ಟು ಒಂದ್ ಸ್ವಲ್ಪ ಟೈಮ್ ನನಗೂ ಒಂದ್ ಸ್ವಲ್ಪ ಕೊಡಮ್ಮ ಅಂತ ಬೈದು ಏನ್ ಗೀಚತೆ ಬಿಡು ಅಂತ, ಅಂದ್ರೆ ಒಂದಷ್ಟು ಅದರ ಅವಶ್ಯಕತೆ ಇಲ್ಲ ಅನ್ನುವಂತ ಕೇಳಿ.
ಹ್ಮ್ ಹೌದು ಸರ್, ಇದ್ದೇ ಇರುತ್ತೆ ಸರ್, ಇರುತ್ತೆ ಇರುತ್ತೆ ಸರ್. ಆದ್ರೆ ಇವ್ರ ಬಾಯಲ್ಲಿ ಆ ತರ ಮಾತು ನಾನು ಯಾವತ್ತೂ ಕೇಳಿಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ನಂಗಂತೂ ಅದ್ರ ಬಗ್ಗೆ ಗೊತ್ತಾಗಲ್ಲಮ್ಮ, ನಿನಗಿದೆ ಅದನ್ನ ನೀನು ಬರೀ, ನೀನ್ ಮುಂದುವರ್ಸ್ಕೊಂಡು ಹೋಗು, ನೀನ್ ಬೇಕಾದ ಸಪೋರ್ಟ್ ನಾನು ಮಾಡ್ತೀನಿ ಅಂತ ಹೇಳಿ.
ಅಂದ್ರೆ ನೀನ್ ಪಾಡಿ ನೀನು ಓದ್ಕಿಂತ ಬರೀತೀರಮ್ಮ, ನಾನು ದಾಬಕ್ ಹೋಗಿ ಊಟ ಮಾಡ್ಕೊಂತೀನಿ ಅಂತಾರೆ.
ಆ ತರ ಏನ್ ಸಂದರ್ಭ ಬರ್ಲಿಲ್ಲ ಸರ್.
ಇಲ್ಲ.
ಯಾಕೆಂದ್ರೆ ನನ್ನ ಕರ್ತವ್ಯಗಳನ್ನ ಯಾವತ್ತೂ ನಾನು ಮುಗಿಸ್ದೆ ನಾನು ಬರೆಯಕ್ ಕೂರಲ್ಲ ಸರ್.
ಓಕೆ.
ಹಾಗಾಗಿ ಅದು ಒಂದು ಗೃಹಿಣಿಯಾಗು ಒಂದು ಈ ಕವಿಯಾಗು ನಾನು ಟೈಮನ್ನ ತುಂಬಾ ಚೆನ್ನಾಗಿ ನನಗ್ ನಾನೇ ಟೈಮ್ ಹಾಕೊಂಡೆ ಸರ್.
ನೀವು ಬರೆದಂತಹ ಒಂದಷ್ಟು ತುಣುಕುಗಳನ್ನ ಅಥವಾ ಒಂದಷ್ಟು ಕವನಗಳನ್ನ ನಿಮ್ಮದೇ ಆದಂತಹ ಭರವಸೆಯ ಬೆಳಕು ಅನ್ನುವಂಥ ಕವನ ಸಂಕಲನವನ್ನು ಹೊರಗೆ ತಂದು ಭರವಸೆಯ ಬೇರು ಪುಸ್ತಕವನ್ನು ತಂದಿದ್ದೀರಿ.
ಭರವಸೆಯ ಬೇರು ಸರ್. ಹಾ ಹಾ ಸರ್.
ಅದ್ರ ಜೊತೆಗೆ ನಾನು ಗಮನಿಸಿದ ಹಾಗೆ ನೀವು ಸಾಹಿತ್ಯಿಕವಾಗಿ ಗುರುತಿಸಿಕೊಂಡ ಅಥವಾ ಸಾಹಿತ್ಯದಲ್ಲಿ ಕೃಷಿ ಮಾಡಿದ ಕಾರಣಕ್ಕಾಗಿ ನಿಮಗೆ ಎಂ ಕೆ ಇಂದಿರಾ ಅವರ ರಾಜ್ಯ ಮಟ್ಟದ ಪ್ರಶಸ್ತಿ ಒಂದು ಬರುತ್ತೆ. ನಂತರ ಪುಟ್ಟರಾಜ ಗವಾಯಿಗಳ ಸ್ಮರಣಾರ್ಥವಾಗಿ ರಾಧಾಕೃಷ್ಣ ಶಿಕ್ಷಕ ರತ್ನ ಅನ್ನುವಂಥ ಒಂದು ಪ್ರಶಸ್ತಿ ಬರುತ್ತೆ.
ಹೌದು ಸರ್. ಹೌದು ಸರ್.
ಜೊತೆಗೆ ವಿಶ್ವ ಕನ್ನಡ ಸಾಹಿತ್ಯದ ಒಂದು ಪ್ರಶಸ್ತಿ ನಿಮ್ಮ ಮುಡಿಗೇರುತ್ತೆ. ಅದ್ರ ಜೊತೆಯಲ್ಲಿ ಕನ್ನಡ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಿಮ್ಮದೊಂದು ಕವನ ಬಿಡುಗಡೆ ಆಗುತ್ತೆ.
ಹೌದು ಸರ್.
ಹೀಗೆ ಅನೇಕ ಪ್ರಶಸ್ತಿಗಳು ಅಥವಾ ಸನ್ಮಾನಗಳು ನಿಮಗೆ ಸಿಕ್ಕಾಗ ನಿಮ್ಮ ವೃತ್ತಿ ಮತ್ತು ಈ ಪ್ರವೃತ್ತಿಗೆ ಮತ್ತಷ್ಟು ಪ್ರೋತ್ಸಾಹ ಸಿಕ್ಕಾಗ ಆಯ್ತು.
ಹಾ ಹೌದು ಸರ್.
ಅದಾದ ಮೇಲೆ ಪ್ರಶಸ್ತಿಗಳು ಬಂದ ನಂತರ ನಿಮ್ಮ ಪಯಣ ಹೇಗೆ ಮುಂದುವರಿತು?
ಹಾ ಸರ್, ಮೇಯ್ನ್ ನನಗೆ ಈ ಬುಕ್ಕು ಬರೆದಾಗ ಇದು ಪ್ರಕಟಣೆ ಮಾಡಬೇಕು ಅನ್ನೋ ಮೈಂಡಲ್ಲೂ ನನಗಿರ್ಲಿಲ್ಲ ಸರ್.
ಹ್ಮ್
ಯಾಕೆಂದ್ರೆ ಒಂಬತ್ತನೇ ಕ್ಲಾಸಿಂದನೇ ನಾನು ಆ, ದಾರಾ ಬೇಂದ್ರೆ ಅವರ ಒಂದು ಪ್ರಭಾವಕ್ಕೆ ಒಳಗಾಗಿ ಬಿಟ್ಟಿದ್ದೆ.
ಕವನಗಳನ್ನು. ಹ್ಮ್ ಹ್ಮ್
ಯಾವಾಗ ನಾವು ಫಸ್ಟ್ ಪಿ ಯು ಸಿಗೆ ಬಂತ ಬಂದೆ, ಆವಾಗ ಅಲ್ಲಿ ನನಗೆ ಪುಸ್ತಕಗಳ ಕಡೆ ಒಲವಿದ್ದಿದ್ರಿಂದ ಇದನ್ನ ಲೈಬ್ರರಿಗೆ ಹೋಗಿ ಓದ್ತಾ ಇದ್ದೆ ಸರ್.
ಹ್ಮ್ ಹ್ಮ್
ಅವಾಗ ಅವರ ಬರಹ ಬರಹ ಬದುಕು ಅಲ್ಲ ಸರ್, ಹ್ಮ್ ಆ ಬುಕ್ ಹೆಸರು ಬುಕ್ ಹೆಸರು ಬರ್ತಿದ್ದೀನಿ ಸರ್ ಜಿ ಅಲ್ಲ ಸರ್, ಅದು ಬ್ಯಾಗಲ್ಲಿದೆ ಸರ್, ನೋಡ್ಬೋದಾ?
ನಾಲ್ಕು ತಂತಿನ ಇರಲಿ, ತೊಂದರೆ ಇಲ್ಲ.
ಅವ್ರದೊಂದು ಕವನವನ್ನ ಓದ್ದೆ ಸರ್, ಅವ್ರದೊಂದು ಕವನ ಸಂಕಲನದಲ್ಲಿ ಅವ್ರ ಕವನವನ್ನ ಓದ್ದೆ.
ಒಂದು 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 ಪುಸ್ತಕ. ಹೌದು. ಹ್ಮ್ ಹ್ಮ್
ಅವರ ಕವನದಲ್ಲಿ ನೀ ಹಿಂಗ ನೋಡಬೇಡ ನನ್ನ, ಅದನ್ನ ಆವಾಗೆ ನಾನು ಅರ್ಥ ಮಾಡ್ಕೊಂಡಿದ್ದೇವೆ.
ಹಾ ನೀವು
ಯಾಕೆಂದ್ರೆ ಆ ಏಜಿನ ಇದಕ್ಕೆ ನಾನು ಬ ಓ ಎಷ್ಟ್ ಚೆನ್ನಾಗಿ ಬರ್ದಿದ್ದಾರೆ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದಾರೆ ತಿರುಗಿ ನಾ ಹೆಂಗ ನೋಡಲಿಲ್ಲ, ಸಹಜ ವಯಸ್ಸು ಇದ್ದಿದ್ರಿಂದ ನಾನು ಓ ಈ ರೀತಿ ಬರ್ದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್ ಹೌದು.
ಅದೇ ನಾನು ಡಿಗ್ರಿಗೆ ಬಂದಾಗ ಅವ್ರದೇ ಒಂದು ಪದ್ಯ ಬಂತು. ಅದೇ ಪದ್ಯ ನಮಗೆ ಸಾರಾಂಶ ರೂಪದಲ್ಲಿ ಬಂದಾಗ ಎಷ್ಟು ಶಾಕ್ ಆಯ್ತು ಅಂತ ಹೇಳಿದ್ರೆ, ಈ ಹಾಡಿನ ಹಿಂದೆ ಇಂಥ ಒಂದು ನೋವಿತ್ತು, ಆದ್ರೆ ನಾವು ಅದನ್ನ ಆ ರೀತಿ ಅರ್ಥ ಮಾಡ್ಕೊಂಡೆ ನಾನು
ರೂಪದಲ್ಲಿ ಹ್ಮ್
ಅವರಿಗೆ ಕರೆ ಬರುತ್ತೆ ಹೀಗೆ
ಅವ್ರದ್ದು. ಯಾಕೆಂತ ಹೇಳಿ ಅವ್ರು ಅಲ್ಲಿ ಹೋಗಿ ನೋಡೋಕಾದ್ರೆ, ನೀವು ಮುಂಚೆನೆ ಬಂದಿದ್ರೆ ಆ ಟೈಮಿಗೆ ಅವಳನ್ನ ಉಳಿಸ್ಕೋಬೋದಾಗಿತ್ತು ಲಲಿತನ ಅನ್ನೋದೊಂದು ಆ ನೋಟದಲ್ಲಿ ಇದ್ದಂತ ಒಂದು ನೋವನ್ನ ಅವರು ಆ ಮನೆಯಲ್ಲಿ ಬರೀತಾರೆ.
ಇರುತ್ತೆ.
ನೀ ಹಿಂಗ ನೋಡಬೇಡ ನನ್ನ ಅಂದ್ರೆ ಆ ಆ ಶಕ್ತಿ ನನ್ನಲ್ಲಿ ಇಲ್ಲ. ಆ ಕವನ ಬರ್ದು ಸರ್ ಮೂವತ್ತೆರಡು ವರ್ಷ ಆದ್ಮೇಲೆ ಮಗ ವಾಮನ ಬೇಂದ್ರ ಹತ್ರ ಅವ್ರ ಆ ಮಾತನ್ನ ಹಂಚ್ಕೊಂತಾರೆ. ಯಾಕೆಂದ್ರೆ ನಿಮ್ಮ ನಿಮ್ಮಮ್ಮ ನೋವಲ್ಲಿದ್ದಾಗ ಹೇಳೋ ಧೈರ್ಯ ನನಗ್ ಬರ್ಲಿಲ್ಲ, ವಯಸ್ಸು ಪೂರ್ತಿ, ಆದ್ರೆ ಮೂವತ್ತೆರಡನೇ ವಯಸ್ ಮೂವತ್ತೆರಡು ವರ್ಷ ಆದ್ಮೇಲೆ ನಿನ್ನ ಹತ್ರ ಹಂಚ್ಕೊಂತಿದ್ದೀನಿ ಅಂತ ಆ ಮಾತು ಹೇಳ್ತಾರಂತೆ ಸರ್.
ಹ್ಮ್ ಅಂದ್ರೆ ನಾವೀಗ ಒಬ್ಬ ಕವಿ ಬರೆದದ್ದನ್ನ ಕವಿಯ ದೃಷ್ಟಿಯಲ್ಲಿ ಓದಿದಾಗ ಅರ್ಥೈಸ್ಕೊಂಡಾಗ ಮಾತ್ರ ಅದರ ಒಳಾರ್ಥ ನಮಗೆ ಅರ್ಥ ಆಗುತ್ತೆ.
ಹೌದು ಸರ್, ಹೌದು ಸರ್. ಆವಾಗ ಒಂದ್ ಸ್ವಲ್ಪ ಮನ್ಸಿಗೆ ತುಂಬಾ ನೋವಾಯ್ತು ಸರ್. ಆ ಆಳ ಅಗಲ ನಿಜವಾಗ್ಲೂ ಅವ್ರ ಬರಹಗಳಲ್ಲಿ ನಿಜವಾಗ್ಲೂ ಸರ್ ಬರಿಗಣ್ಣಿಗೆ ಅರ್ಥ ಆಗಲ್ಲ ಭಾವಾರ್ಥ ಅವ್ರದ್ದು.
ಹ್ಮ್ ಹ್ಮ್
ತುಂಬಾ ಆಳ ಕಿಳಿದು ನೋಡ್ದಾಗ ಮಾತ್ರ ಆ ಮನಸ್ಸು ನಮಗೆ ಅರ್ಥ ಆಗುತ್ತೆ. ಆ ಕ್ಷಣದಲ್ಲಿ ಒಂದು ಕವನ ಬರ್ದಿದ್ದೆ ಸರ್, ನನ್ನೊಳಗಿಳಿದ ಬೇಂದ್ರೆ ಅಂತ ಹೇಳಿ.
ಹ್ಮ್ ಹ್ಮ್
ಅವಾಗ ಅವಾಗ ನನಗೆ ಅದು ತುಂಬಾ ಪ್ರಭಾವ ಬೀರ್ತಾ ಹೋಯ್ತು ಸರ್. ಅವ್ರ ಕವನಗಳು ಓದ್ಬೇಕು, ಅವ್ರ ಬುಕ್ಸ್ಗಳನ್ನ ಓದ್ಬೇಕು, ಅವ್ರ ಬರಹ ಚರಿತ್ರೆನ ಓದ್ಬೇಕು ಅನ್ನೋದು ತುಂಬಾ ಮನ್ಸಿಗೆ ಬಂತು ಸರ್.
ಹ್ಮ್ ಮನಸ್ಸಿಗೆ ಬಂತು.
ಆ ಕವನದಲ್ಲೂ ಒಂದು ಕವನ ಬರ್ದಿದ್ದೆ ಸರ್ ಅವಾಗ.
ಓಕೆ. ಅದ್ರ ಜೊತೆಗೆ ಈಗ ನೀವು ನಾನು ಕೇಳಿದ ಹಾಗೆ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅನ್ನೋ ಹಾಗೆ ತಾಯಿಯ ಯಾವುದೋ ಒಂದು ಗುಣ ಮಕ್ಕಳಲ್ಲಿ ಬರುತ್ತೆ.
ಬ ಹ್ಮ್
ಅದರಲ್ಲಿ ನಿಮ್ಮ ತಾಯಿಯ ಹಾಡುಗಾರಿಕೆಯ ಗುಣ ನಿಮಗೆ ಬಂದಿತ್ತು. ಆ ಹಾಡಿನ ಪ್ರಭಾವ ನಿಮ್ಮನ್ನು ಎಷ್ಟರ ಮಟ್ಟಿಗೆ ಎತ್ತರಕ್ಕೆ ಕೊಂಡೊಯ್ತು?
ಆ ಸರ್ ತುಂಬಾ ನಮ್ಮ ತಾಯಿಗೆ ಅದೇ ರಾ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳ್ತಾರೆ. ಆದ್ರೆ ನಾನು ಎಲ್ಲೋ ಹಾಡಿನ ಮೂಲಕ ಅಮ್ಮಂದ ಎಲ್ಲೋ ಒಂದು ಸಣ್ಣ ಒಂದು ಋಣ ತೀರ್ಸೋ ಕೆಲಸ ಮಾಡ್ತಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಯಾಕೆಂತ ಹೇಳಿದ್ರೆ ಅವರ ಅವ್ರ ಕಲೆನೇ ನಮಗೆ ಇವತ್ತು ಬಂದಿದ್ದು. ನಾನು ಕವನ ಯಾವಾಗ ಬರೀತಾ ಹೋದೆ ಸರ್, ಬರೀತಾ ಬರೀತಾ ಯಾಕೆ ಕವನಗಳಿಗೆ ನಂದೇ ಆದ ರಾಗದಲ್ಲಿ ಹಾಡ್ಬೋದು, ಯಾಕೆಂದ್ರೆ ನಾವು ಈ ಸಂಗೀತ ಕಲ್ತಿಲ್ಲ, ಕಲಿಯೋ ಅವಕಾಶನೂ ನಮಗೆ ಅಲ್ಲಿ ಸುತ್ತಮುತ್ತ ಇರ್ಲಿಲ್ಲ ಸರ್.
ಸಿಗ್ಲಿಲ್ಲ.
ಹಾಗಾಗಿ ನಾನು ನನ್ನದೇ ಹಾಡುಗಳಿಗೆ ನನ್ನದೇ ರಾಗನ ಹಾಡ್ತಾ ಹೋದೆ. ಆ ಈ ಕರೋನಾ ಬಂದಾಗ ಎಷ್ಟೊಂದ್ ಜನಕ್ಕೆ ಸರ್ ತುಂಬಾ ಕಹಿ ನೆನಪುಗಳು ಸಿಕ್ತು, ಕೆಲವರಿಗೆ ಒಳ್ಳೆ ಇದು ಸಿಕ್ತು, ಕೆಲವು ಪ್ರತಿಭೆಗಾರರಿಗೆ ಆ ಟೈಮಲ್ಲಿ ಸ್ವಲ್ಪ ಸಮಯ ಸಿಕ್ತು.
ಅನುಭವಗಳಾದವು. ಹ್ಮ್
ಯಾಕೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಅವ್ರ ಪ್ರತಿಭೆನ ಹೊರ ಹಾಕಕ್ಕೆ, ಯಾಕೆಂದ್ರೆ ಇಂದಿನ ದಿನಮಾನಗಳಲ್ಲಿ ಸಮಯ ಸಿಗೋದೇ ಕಷ್ಟ. ಆ ಸಮಯ ಒಂದ್ ಸ್ವಲ್ಪ ಪ್ರತಿಭಾ ಪ್ರತಿಭಾವಂತರಿಗೆ ಸಮಯ ಸಿಕ್ತು ಅಂತ ನಾನ್ ಅನ್ಕೊಂತೀನಿ. ಆ ಟೈಮಲ್ಲೇ ಸರ್ ಆ ಸುಮ್ನೆ ಹಿಂಗೆ ಕುತ್ಕೊಂಡು ಕರೋನಾ ಬಗ್ಗೆನೇ ಯಾಕೊಂದು ಹಾಡು ಬರಿಬಾರ್ದು ಅಂತ ಹೇಳಿ ಕುತ್ಕೊಂಡು ಇದ್ ಮಾಡ್ತಾ ಬರ್ದ್ವಿ ಸರ್. ಅದನ್ನ ಹಂಗೆ ಸುಮ್ನೆ ಹಾಡ್ತಾ ಹೋದ್ವಿ. ನಮ್ಮ ಅಣ್ಣಂದ್ರು ಎಲ್ಲ ಬಂದವ್ರು, ಏ ಎಷ್ಟ್ ಚೆನ್ನಾಗ್ ಮಾಡ್ತೀರಿ, ನೀವ್ ಯಾಕೊಂದು ಯೂಟ್ಯೂಬ್ ಮಾಡ್ಬಾರ್ದು, ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಅದನ್ನ ಒಪ್ಪ ಇದ್ ಮಾಡಿದ್ದೆ ಸರ್.
ಹ್ಮ್ ಹ್ಮ್ ಅದೇ ಶಿಲ್ಪಗಾನ ಯೂಟ್ಯೂಬ್
ಹೌದು ಸರ್, ಅಲ್ಲಿ ಅವತ್ತು ಮಾಡಿದ್ದೆ ಶಿಲ್ಪಗಾನ ಇದು. ಆವಾಗ ಅದು ಬಿಡ್ತಾ ಬಿಡ್ತಾ ನನ್ನ ಕವನಗಳನ್ನೇ ನಾನು ಬರೆದು ಹಾಡಕ್ ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ಶಿಲ್ಪಗಾನ ಹಾಡಿನ ಇದು ಜರ್ನಿ ಸ್ಟಾರ್ಟ್ ಆಯ್ತು ಸರ್.
ಸ್ಟಾರ್ಟ್ ಆಯಿತು. ಇದರೆಲ್ಲದರ ಮಧ್ಯೆ ನಿಮ್ಮ ವೃತ್ತಿ ಬದುಕಿನ ಬಗೆಗಿನ ನಿಮ್ಮ ತೃಪ್ತಿ ಅಥವಾ ನಿಮಗೆ ವೃತ್ತಿ ಬದುಕು ಹೀಗಿದ್ರೆ ಇನ್ನೂ ಚೆನ್ನ ಅಂತ ಅನ್ಸಿದ್ದೆ ಯಾವುದು?
ತುಂಬಾ ಇಷ್ಟ ಸರ್. ಯಾಕೆಂದ್ರೆ ಆ ಮಕ್ಕಳ ನಗು ಇದೆಯಲ್ಲ ಸರ್, ಎಂತ ನೋವನ್ನು ಮರ್ಸುತ್ತೆ, ಎಂತ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಮ್ಮನ್ನ ನಾವಲ್ಲೇ ತೊಡಗಿಸ್ಕೊಂಡ್ಬಿಡ್ತೀವಿ. ಅದು ನಮ್ಮ ಮೈಂಡಲ್ಲೇ ಇರಲ್ಲ. ಎಂತ ನೋವಿದ್ರು ಏ ಇಂಥದ್ದೊಂದ್ ಬೆಳಗ್ಗೆ ಘಟನೆ ನಡೆದಿತ್ತು ಅಂದ್ರೆ ನಾಲ್ಕು ಗಂಟೆ ಬೆಲ್ ಹೊಡೆದಾಗ ನಮಗೆ ನೆನಪಾಗುತ್ತೆ, ಓ ಇವತ್ ಬೆಳಗ್ಗೆ ಹಿಂಗಾಗಿತ್ತು, ಈ ಮೈಂಡಲ್ಲಿ ನಾವು ಬಂದಿದ್ವಿ ಅನ್ನೋದು ನೆನಪಾಗತ್ತೆ.
ಹ್ಮ್
ಆ ಮಟ್ಟಕ್ಕೆ ಆ ಮಕ್ಳು ನಮ್ಮನ್ನ ಹಚ್ಕೊಂಡ್ಬಿಟ್ಟಿರ್ತಾರೆ, ನಾವು ಅವ್ರನ್ನ ಹಚ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟೋ ಸಲ ನಾವು ಮನೆಗ್ ಬಂದು ರಾತ್ರಿ ಮಲಗಿದ್ರು ಎಷ್ಟೋ ಸಲ ನಿದ್ದೆ ಬಂದಿರಲ್ಲ ಸರ್. ಯೋ ಈ ಮಗು ಈ ರೀತಿ ಇದೆಯಲ್ಲ ಇದನ್ನೇ, ಯಾಕೆಂದ್ರೆ ನಮಗೂ ಮಕ್ಳಿದ್ದಾವೆ, ಆದ್ರೆ ನಮ್ಮ ಮಕ್ಳ ಬಗ್ಗೆ ಬಿಟ್ಟು ನಾವು ಆ ಮಕ್ಳ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ಟೀಚರ್ ಎಲ್ಲಾ ಸಹಜವಾಗಿ ಎಲ್ಲಾ ಟೀಚರ್ಸಿಗೂ ಈ ಅನುಭವ ಆಗಿರುತ್ತೆ ಸರ್. ಅಷ್ಟು ಮಕ್ಕಳ ಒಂದು ಒಡನಾಟ ನಂಗೆ ತುಂಬಾ ಇಷ್ಟ ಆಗುತ್ತೆ ಸರ್.
ಅದರಲ್ಲಿ ಒಬ್ಬ ಹೆಣ್ಣು ಮಗಳಾಗಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸೋದ್ರ ಜೊತೆಗೆ ಯಾವುದೋ ಒಂದು ಘಟನೆಯಲ್ಲಿ ನೀವು ತಾಯಿಯಾಗಿ ಒಂದು ಮಗುವಿಗೆ ಅಥವಾ ಒಬ್ಬ ಅಲ್ಲಿರುವ ಗುಂಪಿನ ಮಕ್ಕಳಿಗೆ ಹೆಲ್ಪ್ ಮಾಡಿದಂಥ ಒಂದು ಘಟನೆ ನೆನಪು ಮಾಡ್ಕೊಳ್ಬೋದಮ್ಮ?
ಹ್ಮ್ ಸರ್. ಸರ್ ಆ ರೀತಿ ಅಂತಂದ್ರೆ ನಾನು ಎಣ್ಸಕ್ ಹೋಗಿಲ್ಲ.
ತಾಯಿಯಾಗಿ, ಶಿಕ್ಷಕಿ ಅನ್ನೋದನ್ನು ಮರೆತು ತಾಯಿಯಾಗಿ ಅವತ್ತು ಉಪಚರಿಸಿದ್ದು ಶಾಲೆ ಒಳಗೆ.
ಶಾಲೆ ಒಳಗೆ ನಾನು ಪ್ರತಿಯೊಂದ್ಸಲನೂ ನನ್ನ ಒಂಥರ ತಾಯಿ ಹೃದಯ ಅಂತಾನೆ ಅನ್ಕೊಂತೀನಿ ಸರ್. ಯಾವ ಈ ಸಣ್ಣ ಪುಟ್ಟ ಅಂತ ಇಲ್ಲ, ನಾನು ಯಾವಾಗ್ಲೂ ಮಕ್ಳನ್ನ ಆಸ್ ಎ ಶಿಕ್ಷಕಿಯಾಗಿ ನೋಡಕ್ಕಿಂತ ತಾಯಿಯಾಗಿ ನೋಡಿದ್ದೆ ಹೆಚ್ಚು ಸರ್.
ಹಾಗಾಗಿ ಮಕ್ಕಳು ಮಕ್ಕಳು ಬಹಳ ಇಷ್ಟಪಡೋದಂತ.
ಹಾಗಾಗಿ ನನಗೆ ಮಕ್ಳು ಬಹಳ ಅಂದ್ರೆ ಬಹಳ ಇಷ್ಟ ಸರ್.
ಹಾಗಾಗಿ ಮಕ್ಕಳ ಯಾವ ಒಂದು ಗುಣ ನಿಮಗೆ ಹೆಚ್ಚು ಇಷ್ಟ?
ಆ ಮುಗ್ಧತೆ ಸರ್, ಆ ಮುಗ್ಧತೆ ನಂಗೆ ತುಂಬಾ ಇಷ್ಟ.
ಮುಗ್ಧ.
ಯಾಕೆ ಅಂತಂದ್ರೆ ದಿನಕ್ಕೆ ಎಂಟು ಪೀರಿಯಡ್ ಅಲ್ಲಿ ಎಂಟು ಜನ ಟೀಚರ್ಸ್ ಬಂದ್ ಹೋದ್ರುನು ಕೊನೆ ತನಕನೂ ಅದೇ ಮುಖಭಾವ ಇರುತ್ತೆ, ಅದೇ ಒಂದು ಮುಗ್ಧತೆನೇ ಇರುತ್ತೆ. ಯಾವತ್ತೂ ಆ ಮುಗ್ಧತೆ ಕಳೆದೋಗಲ್ಲ ಸರ್ ಮಗುವಿನ ಮನ್ಸಲ್ಲಿ. ಹಾಗಾಗಿ ನಂಗೆ ಆ ಮುಗ್ಧತೆ ತುಂಬಾ ಇಷ್ಟ ಆಗುತ್ತೆ
ಈಗ ನೀವು ಇಂಥ ಎಲ್ಲ ಅನುಭವಗಳನ್ನು ದಾಖಲೀಕರಿಸಿದ ಭರವಸೆಯ ಬೇರು ಕೃತಿಯ ಒಂದು ಕವನವನ್ನು ಈಗ ವಾಚಿ
ಸರ್. ಸರ್ ಅದೇ ನಾನಾಗ್ಲೇ ಹೇಳ್ದಂಗೆ ಆ ಬೇಂದ್ರೆಯವರ ಪ್ರಭಾವಕ್ಕೆ ಒಳಗಾಗಿ ಬರ್ದಿದ್ದ ಕವನ ನನ್ನೊಳಗಿಳಿದ ಬೇಂದ್ರೆ ಅಂತ ಸರ್.
ಸಂದರ್ಭ. ಓ ಓಕೆ.
ಬೇಂದ್ರೆಯಜ್ಜನ ಕವಿತೆಗಳ ಓದುತ್ತಿರೆ ಪ್ರತಿ ಕವಿ ಎದೆಯಲ್ಲಿಯೂ ಒಡಮೂಡುವುವು. ಬೇಂದ್ರೆಯಜ್ಜನ ಕವಿತೆಗಳ ಓದುತ್ತಿರೆ ಪ್ರತಿ ಕವಿ ಎದೆಯಲ್ಲೂ ಒಡಮೂಡುವುವು ಪದಗುಚ್ಛಗಳ ಸುಗ್ಗಿಯ ಸೀಮಂತ. ಅವ ಮಡಿದು ಮಣ್ಣಾದರೂ ಸಹ ಅವ ಬರೆದ ಪ್ರತಿ ಕವಿತೆಯೊಳಿರುವ ಪ್ರತಿ ಅಕ್ಷರದಲ್ಲೂ ಇಂದಿಗೂ ಅವ ಜೀವಂತ.
ಅವ ಬರೆದ ಕವಿತೆಗಳೆನಿತು ಅದ್ಭುತ, ಓದುತ್ತಿರೆ ಬೀಸುವುದು ಓದುಗನ ಹೃದಯ ಬಳಸಿದ ಓದುತ್ತಿರೆ ಬಿರಿಸುವುದು ಓದುಗನ ಹೃದಯ, ಬಳಸಿದ ಪದಗಳೋ ಭಾವದ ಅಲೆಗಳೋ, ಮನದವ ಸೆಳೆಯುತ್ತಲೇ ಮರಳಿಸುವುದು ಪ್ರತಿ ಹೃದಯಕ್ಕೂ ಹೊಸ ಹರೆಯ. ನೀ ಬರೆದ ಕವಿತೆಗಳ ಪದಧಾರೆ ಹೊಯ್ದು ಕವಿ ಮನಸ್ಸಿಗೆ ತಿಳಿಸಿದೆ ಕನ್ನಡದ ಪದಗಳ ಸಿರಿಯ. ಕನ್ನಡಾಂಬೆಗೆ ಹೆಮ್ಮೆಯ ತಂದು ನಾಲ್ಕು ತಂತಿಯ ಮೀಟಿ ನೀ ತೊಡಿಸಿದೆ ಜ್ಞಾ ಕನ್ನಡಕ್ಕೆ ಜ್ಞಾನ ಪೀಠದ ಗರಿಯ. ಮುತ್ತು ಪೋಣಿಸಿದಂತೆ ಪದಗಳು ಬತ್ತಿ ಹೋಗದೆ ನೆಲೆಸಿಹುದು ಮನದಿ, ನಿನ್ನ ಪದ ಬಳಕೆ ಎನಿತು ಸುಂದರ. ನಿನ್ನ ಬರಹದ ಧಾಟಿಗೆ ಚಂದದಿ ರಾಗವ ಬೆಸೆದು ಹಾಡಲು ತಲೆದೂಗುತ್ತ ಧರಗಿಳಿದು ಧರಗಿಳಿದು ಬರುವನು ಚಂದಿರ. ನಿನ್ನ ಬರಹದ ದಾಟಿ ಮೀಟಿ ಮನವನು ಮಾಡಿತೆನ್ನನು ನನ್ನಲೇ ನಾ ಕಳೆದು ಹೋಗುವಂತೆ. ನಿನ್ನ ಬರಹದ ಧಾಟಿ ಮೀಟಿ ಮನವನು ಮಾಡಿತೆನ್ನನು ನನ್ನಲೇ ನಾ ಕಳೆದು ಹೋಗುವಂತೆ. ಕ್ಷೀರದೋಳ್ ಮಧು ಬೆರೆವ ತೆರದಿ ಅದಾವ ಗಳಿಗೆಯೋಳ್ ನೀ ನನ್ನೊಳಳಿದೆಯೋ ನಾ ಸ್ತಬ್ಧಳಾದೆ ಮೂಕಳಂತೆ. ಆ ಘಳಿಗೆಯಿಂದಲೇ ನನ್ನ ಮನವು ಎಲ್ಲೆಡೆ ಅಲೆಯುತ್ತಿಹುದು ಪದ ಪುಂಜಗಳ ಹುಡುಕಾಟಕ್ಕೆ. ಅಲೆದಲೆದು ಪದಗಳ ಹೆಕ್ಕಿ ತಂದು ಮುತ್ತಿನಂತ ಪದಗಳ ಪೋಣಿಸಿ ಮೂಡುತ್ತಿಹುದು ಚಂದದ ಕವಿತೆಯ ಮಾಲಿಕೆ. ಆಗೊಮ್ಮೆ ಈಗೊಮ್ಮೆ ನೆನಪಾದ ಪದಗಳ ಗೀಚಿಡುವೆನು ಹಾಳೆಯೊಳಗೆ, ಅಣೆ ಮಾಡಲವುಗಳ ಪುಷ್ಪಾಹಾರಕ್ಕೆ ರಾಶಿ ಹಾಕಿದ ಪದಗುಚ್ಛಗಳ ಬಿಡಿಸಿ ಪ್ರೀತಿಯಿಂದಲೇ ನುಡಿ ಮುತ್ತ ಪೋಣಿಸಿ ಮೂಡಿ ಬಂದ ನನ್ನ ಕವಿತೆಯ ನಾ ಸಲ್ಲಿಸುವೆ ನಿನ್ನ ಚರಣಕ್ಕೆ, ನಾ ಸಲ್ಲಿಸುವೆ ನಿನ್ನ ಚರಣಕ್ಕೆ.
ಬೇಂದ್ರೆ ಅನ್ನೋದೇ ಒಂದು ಮೇರು ಪರ್ವತ.
ಹೌದು ಸರ್,
ಅವರ ಕವನಗಳನ್ನು ಅರ್ಥೈಸ್ಕೊಳ್ಳೋದಕ್ಕೆ ಬಹಳಷ್ಟು ಅಭ್ಯಾಸ, ಸಾಧನೆ, ನಿರಂತರ ಓದುಗಾರಿಕೆ ಬೇಕು.
ಹೌದು ಸರ್,
ಅವ್ರು ಬರೆದಂಥ ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದೊಳಗೆ ಮೂರು ಸಾರಿ ಬಂದೇ ಹೋಗವ ಅನ್ನೋದಾಗ್ಬೋದು, ನಾ ಮೂಗಿಲ ಮಾರಿಗೆ ಆಗ್ಬೋದು, ಕರಡಿ ಕುಣಿತ ಆಗ್ಬೋದು, ನಾಲ್ಕು ತಂತಿಯ ನಾದಮಯದ ಪದಗಳನ್ನು ಕೇಳೋದೇ ಒಂದು ಸೌಭಾಗ್ಯ ಅಂತ ಭಾವಿಸೋಣ.
ಹೌದು ಸರ್, ಹೌದು. ಮುಗಿಲ ಮಾರಿಗೆ ರಾಗರತ. ಹೌದು.
ನಂತರದಲ್ಲಿ ಇನ್ನೊಂದು ಬರೆದಂತಹ ಮತ್ತೊಂದು ಕವನವನ್ನು ವಾಚಿದೆ.
ಕವನ ಇನ್ನೊಂದು ಓದೋದಾದ್ರೆ, ಪ್ರಸ್ತುತ ಇದೆಲ್ಲರಿಗೂ ಬೇಕೇ ಸರ್, ಜೀವನದಲ್ಲಿ ತುಂಬಾ ಅವಶ್ಯಕ ಹಣ.
ಹಣ ಹೇಳಿ.
ಹಣ, ನಾನೇ ಹಣನ ನೋಡೋದೊಂಥರ ನನ್ನ ದೃಷ್ಟಿಯಲ್ಲಿ ಹೆಣ ಸರ್. ಅದು ಜೀವನಕ್ಕೆ ಆಧಾರ ಇರ್ಬೋದು, ಆದ್ರೆ ಒಂದು ನಿರ್ಜೀವ ವಸ್ತು. ಹೆಣ ಅಂತ ಹೇಳಿದ್ರೆ ನಿರ್ಜೀವ ವಸ್ತು ಅಂತ ನಾನು ಅನ್ಕೊಂಡಿರೋದು.
ಯಾಕೆಂದ್ರೆ ಜಗದೀಶ್ ಅವರು ಮೂಟೆ ಮೂಟೆ ಹಣ ತಂದು ಕೊಡ್ತಾರೆ, ಅದಕ್ಕೆ ನಿಮ್ಗೆ ಕಷ್ಟ.
ಹಾಗೇನಿಲ್ಲ ಸರ್.
ಅದು ಹಣ ಹತ್ತು ರೂಪಾಯಿನೂ ಒಬ್ಬನ ಹಸಿವನ್ನ ಇಂಗಿಸುವಂತ ಸಂದರ್ಭ ಬಂದಾಗ,
ಹೌದು ಸರ್. ಆಮೇಲೆ ಅದೆಷ್ಟೇ ಇದ್ರೂನು ಇದಂತ ನಾವು ಅನ್ನ ಅದನ್ನ ಹಣನ ತಿನ್ನಕ್ಕಾಗಲ್ಲ ಸರ್, ನಮಗೆ ಬೇಕಾಗಿರೋದು.
ಅಂದ್ರೆ ಬದುಕಿಗೆ ಅವಶ್ಯಕತೆ ಇರುವಷ್ಟನ್ನ ಬಳಸಿಕೊಂಡು ಸುಖ ಜೀವನದಲ್ಲಿ ಇರಬಹುದು.
ಹೌದು ಹೌದೌದು ಸರ್, ಹೌದು ಸರ್, ಅದೇ ನಮ್ಮಿಬ್ರಿಗೂ.
ಕೂಡಿಡುವಂಥದ್ದು ಬೇಡ.
ಹೌದು ಸರ್.
ಓಕೆ, ಓದಿ ಓದಿ.
ಹಣವೆಂಬ ಹೆಣ. ಜೀವವಿರುವ ನಿರ್ ಜೀವವಿರದ ನಿರ್ಜೀವ ವಸ್ತು ಜೀವವಿರುವ ನಮಗೆ ಜೀವನಾಧಾರ. ಜೀವವಿರದ ನಿರ್ಜೀವ ವಸ್ತು ಜೀವವಿರುವ ನಮಗೆ ಜೀವನಾಧಾರ. ಜೀವನ ಪೂರ್ತಿ ಇದ ಗಳಿಸಲು ಹೋರಾಟ, ಯಾಕಂದರಿದು ಬದುಕಿನಾಧಾರ. ಮನುಜ ಹೆಣವಾದರೆಲ್ಲಿ ಬೆಲೆಯಿಲ್ಲ, ನಿರ್ಜೀವವಾದ ಹಣಕ್ಕೆ ಮನ್ನಣೆಯಲ್ಲ. ಹಣವಿರದ ಮನುಜನಿಗಿಲ್ಲಿ ಬೆಲೆಯಿಲ್ಲ, ಕಾಗದದ ತುಂಡೊಂದು ಆಟವಾಡಿಸಿದೆ ಜನರನ್ ಜನರನ್ನೆಲ್ಲ. ಹಣವಿದ್ದರೆ ಎಲ್ಲ ಸಂಬಂಧಗಳು, ಹಣವಿದ್ದರೆ ಎಲ್ಲ ಕಾರ್ಯಗಳು. ಹಣದ ಮುಂದೆ ಪ್ರತಿಯೊಬ್ಬನೂ ಗುಲಾಮ, ಹಣಕ್ಕೆ ಬಾಗದವನ ಬಾಳು ನಿರ್ನಾಮ. ಮನುಜನ ಹೆಣವ ಮೂರು ಗಳಿಗೆ ಹೆಚ್ಚು ಸಮಯ ಇಡುವವರಿಲ್ಲ. ಮನುಜನ ಹೆಣವ ಮೂರು ಗಳಿಗೆ ಹೆಚ್ಚು ಸಮಯ ಇಡುವರಲ್ಲ ಇಡುವವರಿಲ್ಲ. ನಿರ್ಜೀವ ಹಣವೆಂಬ ಹೆಣವ ಮನೆಯ ಖಜಾನೆಯಲ್ಲಿ ತುಂಬಿಸುವರೆಲ್ಲ. ಆಸಕ್ತಿಯೋ ಅನಿವಾರ್ಯವೋ ನೀ ದುಡಿದು ಬಿಡು ಈ ಹಣವೆಂಬ ಹೆಣವ. ಆಸಕ್ತಿಯೋ ಅನಿವಾರ್ಯವೋ ನೀ ದುಡಿದು ಬಿಡು ಈ ಹಣವೆಂಬ ಹೆಣವ. ನೀ ಹೆಣವಾಗುವ ಮುನ್ನ ಬೇಕಾದಷ್ಟು ವ್ಯಯಿಸಿ ಮಿಕ್ಕಿದುದ ಬಡವರಿಗೆಂದು ಬಳಸಿ ನೀ ಕೊಡುದ ಕೊಡುಗೈ ದಾನಿಯಾದರೆ ನಿನ್ನ ಬಾಳು ಚೆನ್ನ, ನಿನ್ನ ಬಾಳು ಚೆನ್ನ.
ಅಂದ್ರೆ ಹಣವನ್ನ ಬಳಸ್ಕೊಂಡು ಇತರರ ಬದುಕಿಗೂ ನೆರವಾಗೋ ರೀತಿಯಲ್ಲಿ ಕೊಡುಗೈ ದಾನಿ ಆಗಬೇಕು ಅನ್ನುವ ಆಶಯವನ್ನ ನಿಮ್ಮ
ಯಾಕಂದ್ರೆ ನಮ್ಮ ಮನೆಯವರು ನಾವೆಂತ ಮಿಡಲ್ ಕ್ಲಾಸ್ ಇದು ಜೀವನ ಮಾಡ್ತಾ ಇದ್ರು ಸರ್. ಅವ್ರಿಗೊಂದ್ ಸ್ವಲ್ಪ ಸಹಾಯ ಗುಣ ಜಾಸ್ತಿ ಯಾವಾಗ್ಲೂ. ನಮ್ಮ ಹತ್ರ ಇದೆಯೋ ಇಲ್ಲ, ಕೆಲವೊಂದ್ಸಲ ನಮ್ಮ ಹತ್ರ ಇಲ್ಲ ಅಂತಂದ್ರೂ ಇನ್ನೊಬ್ರಿಗೆ ಮರ್ಗೋ ಜೀವ ಸರ್. ಹಾಗಾಗಿ ಅವರ ಗುಣಗಳು ವ್ಯಕ್ತವಾಗುವಂತ ನಾನು ಇದ್ರಲ್ಲಿ.
ಬಹುಶಃ ನಿಮ್ಮ ಮಾತುಗಳನ್ನು ನೋಡಿದಾಗ ನನಗನ್ಸುತ್ತೆ ಮೇಡಮ್, ಗಂಡ ಜಿಪುಣ ಆದ್ರೂ ಪರವಾಗಿಲ್ಲ, ಹೆಂಡತಿ ಹಣ ಬೇಕು, ಒಡವೆ ಬೇಕು, ತ ಅದು ಬೇಕು ಅಂತ ಬಯಸೋ ದಿನಮಾನಗಳಲ್ಲಿ ಒಬ್ಬ ಶಿಕ್ಷಕಿಯಾಗಿ ಮಕ್ಕಳಿಗೆ ಈ ಥರದ ಹಣದ ಮಹತ್ವವನ್ನು ಹಿತಮಿತದಲ್ಲಿ ಬಳಸಿದರೆ ಬದುಕೆಷ್ಟು ಚೆನ್ನ ಅಂತ ಹೇಳೋದು ಭಾಳ ಖುಷಿಯ ಸಂಗತಿ.
ಹೌದು ಸರ್.
ಈ ಎಲ್ಲ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ನನಗನ್ಸೋದು, ಹೆಣ್ಣು ನಿಜಕ್ಕೂ ಸಹ ಸಮಾಜದ ಕಣ್ಣಾಗಬೇಕಾಗಿದೆ. ಈ ಹೊತ್ತಿನ ಎಲ್ಲ ಗೊಂದಲಮಯ ಸಂದರ್ಭಗಳನ್ನು ತಿಳಿಗೊಳಿಸುವ, ಸಾಂಸಾರಿಕ ಸಂಬಂಧಗಳನ್ನು ಬೆಸೆಯುವ, ಬಂಧಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಹೆಣ್ಣು ಸಂಸಾರದ ಕಣ್ಣಾಗಿದ್ರೇನೆ ಚಂದ ಅಂತ ಭಾವಿಸ್ತಾ ಇಷ್ಟು ಹೊತ್ತು ನಮ್ಮ ಕರೆಗೆ ಹೋಗೊಟ್ಟು ಇಷ್ಟು ಹೊತ್ತು ನಮ್ಮ ಕರೆಗೆ ಹೋಗೊಟ್ಟು ಈ ಕವನಗಳನ್ನು ವಾಚನ ಮಾಡಿದ್ದೀರಿ.
ಸರ್ ಹಾಡು ಹೇಳ್ಬೇಕಾಯ್ತು.
ಇದೀಗ ನಿಮ್ಮ ಕಂಠಸಿರಿಯಿಂದ ಒಂದು ಹಾಡನ್ನು ಕೇಳುವ ಹಂಬಲ ನಮ್ಮ ಬಳಗದ್ದು. ಹಾಗಾಗಿ ನೀವೊಂದು ಹಾಡನ್ನು ಹಾಡಿ.
ಸರಿ ಸರ್.
ನೀವೇ ಬರೆದ ಕವನಕ್ಕೆ ರಾಗ ಸಂಯೋಜನೆಯನ್ನು ಮಾಡಿದ್ದೀರಿ ಅಂತ ಭಾವಿಸ್ತೇನೆ.
ಹೌದು ಸರ್, ಹೌದು ಸರ್. ಪುನೀತ್ ರಾಜ್ಕುಮಾರ್ ಅವರು ಮರಣ ಹೊಂದಿದಾಗ ಇಡೀ ಕರ್ನಾಟಕನೇ ತುಂಬ ದುಃಖತಪ್ತವಾಗಿತ್ತು.
ಹ್ಮ್ ಹ್ಮ್
ಅವರ ಅಭಿಮಾನಿಯಾಗಿ ನಾನು ಸಹ ಅದೇ ದೋಣಿಯಲ್ಲಿ ತೇಲ್ತಾ ಇರುವಂಥ ಸಮಯ ತುಂಬ ಮನಸ್ಸಿಗೆ ನೋವಾಗಿತ್ತು ಸರ್. ಅವಾಗ ಆ ಒಂದು ನೋವಿನಲ್ಲಿ ಬರ್ದಂತ ಹಾಡಿದು
ಬರೆದಂತಹ ಶೀರ್ಷಿಕೆ
ಶೀರ್ಷಿಕೆ ರಾಜಕುಮಾರ ಅಂತ ಹೇಳಿ.
ರಾಜಕುಮಾರ.
ಯಾರು ಯಾರು ನೀ ನನಗೆ ಬಿಡದೆ ಸುಡುತ್ತಿಹುದು ಈ ಬೇಗೆ, ಯಾರು ಯಾರು ನೀ ನನಗೆ, ಬಿಡದೆ ಸುಡುತ್ತಿಹುದು ಈ ಬೇಗೆ. ಕಾಣದ ದೇವರ ಕರೆಗೆ ನೀಡಿದೆ ಏಕೆ ನೀ ಒಪ್ಪಿಗೆ? ಓ ರಾಜಕುಮಾರನೇ, ಆದೆ ನೀ ಪುನೀತನೇ, ಯಾರು ಯಾರು ನೀ ನನಗೆ. ರಕ್ತ ಸಂಬಂಧಿ ನೀನಲ್ಲ ನನಗೆ, ಬಂಧು ಬಳಗ ನೀನಲ್ಲ ಕೊನೆಗೆ. ರಕ್ತ ಸಂಬಂಧಿ ನೀನಲ್ಲ ನನಗೆ, ಬಂಧು ಬಳಗ ನೀನಲ್ಲ ಕೊನೆಗೆ. ಅಳುತ್ತಿದೆ ಹೃದಯ ಒಳಗೊಳಗೆ, ನೀಡುವೆಯ ಸಾಂತ್ವನ ಮನಗಳಿಗೆ. ಓ ರಾಜಕುಮಾರನೇ, ಆದೆ ನೀ ಪುನೀತನೇ. ಬಚ್ಚಿಟ್ಟು ನೀ ಮಾಡಿದೆ ದಾನ ಧರ್ಮಾನ, ನಿನ್ನ ಕಾರ್ಯಗಳೇ ಹೇಳಿವೆ ನಿನ್ನ ಹೆಸರನ್ನ. ಬಚ್ಚಿಟ್ಟು ನೀ ಮಾಡಿದೆ ದಾನ ಧರ್ಮಾನ, ನಿನ್ನ ಕಾರ್ಯಗಳೇ ಹೇಳಿವೆ ನಿನ್ನ ಹೆಸರನ್ನ. ಕಾಯ ಮಣ್ಣಾದರೂ ಕೊನೆಗೆ ನಿನ್ನ ಕಾಯಕ ಹೊಳೆಯುವುದೆಂದೆಂದಿಗೆ. ಓ ರಾಜಕುಮಾರನೇ, ಆದೆ ನೀ ಪುನೀತನೇ, ಯಾರು ಯಾರು ನೀ ನನಗೆ, ಬಿಡದೆ ಸುಡುತ್ತಿಹುದು ಈ ಬೇಗೆ. ಕಾಣದ ದೇವರ ಕರೆಗೆ ನೀಡಿದೆ ಏಕೆ ನೀ ಒಪ್ಪಿಗೆ? ಓ ರಾಜಕುಮಾರನೇ, ಆದ ನೀ ಪುನೀತನೇ.
ಒಬ್ಬ ಪುನೀತ ಅಸಂಖ್ಯಾತ ಅಭಿಮಾನಿಗಳಿಗೆ ಆರಾಧ್ಯ ದೈವ, ಸ್ನೇಹಿತ ಮತ್ತು ಮಿತ್ರ, ಒಬ್ಬ ದಾನಿಯಾಗಿ ಕಾಣಿಸಿಕೊಳ್ಳಬೇಕಾದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಬಹಳಷ್ಟು ಹಿರಿದಾಗಿರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ರಾಜಕುಮಾರನಂತೆ ಬೆಳೆದಂತಹ ಪುನೀತ್ ರಾಜ್ಕುಮಾರ್ ಅವರ ಒಂದು ಅಗಲಿಕೆ ಅನೇಕರ ಭಾವನೆಗಳಿಗೆ ನೋವನ್ನು ಉಂಟು ಮಾಡ್ತು. ಅಂತಹ ಸಂದರ್ಭಗಳು ಮತ್ತೆ ಬಾರದಿರಲಿ.
ಹೌದು.
ಒಂದಷ್ಟು ಮಾನವ ಜನ್ಮ ಸಾರ್ಥಕವಾಗುವಂಥ ಕೆಲಸಗಳಿಗೆ ನಮ್ಮೆಲ್ಲ ಚಿಂತನೆಗಳನ್ನು ಹಂಚಿಕೊಳ್ಳೋಣ ಅನ್ನುವ ಆಶಯ ನನ್ನದು ಮೇಡಮ್. ಹಾಗಾಗಿ ಈ ಹೊತ್ತಿನ ಈ ಸಂದರ್ಭಕ್ಕೆ ಆಗಮಿಸಿ ನಮ್ಮೊಟ್ಟಿಗೆ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಒಂದು ರಾಗ ಸಂಯೋಜನೆ ಮಾಡಿದ ಕವನವನ್ನು ವಾಚಿಸಿದ್ದೀರಿ. ಪ್ರೇಕ್ಷಕರಿಗೆ ನಿಮ್ಮ ಧ್ವನಿ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಮತ್ತಷ್ಟು ನಿಮ್ಮ ಕನ್ನಡದ ಸೇವೆ ಮುಂದುವರಿಯಲಿ, ಈ ಶಿಲ್ಪಗಾನ ನಿರಂತರವಾಗಿ ಯೂಟ್ಯೂಬ್ ಚಾನಲ್ನಲ್ಲಿ ಹರಿದಾಡಲಿ ಅಂತೇಳಿ ನಮ್ಮ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆ.
ಧನ್ಯವಾದಗಳು ಸರ್, ತುಂಬ ತುಂಬ ಧನ್ಯವಾದಗಳು.
ಆತ್ಮೀಯ ಪ್ರೇಕ್ಷಕರೇ, ಕೇಳಿದ್ರಲ್ಲ ಮೇಡಮ್ ಅವರ ಹಾಡನ್ನು. ಮುಂದಿನ ವಾರ ಮತ್ತೊಬ್ಬ ಮಿತ್ರರೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ.